ಎಲ್ರಿಗೂ ನಮಸ್ಕಾರ. ಆ, ಇವತ್ತು ಪುತ್ತೂರು ಸುಳ್ಯ ಹೈವೇಲಿದ್ದೇವೆ. ಇಲ್ಲಿ ಅಮ್ಚಿನಡ್ಕ ಅಂತ ಒಂದು ಊರಿದೆ. ಈ ಅಮ್ಚಿನಡ್ಕದಲ್ಲಿ ಒಂದು ಹಳೆಯ ಸ್ಟೈಲ್ನಲ್ಲಿ ಇರ್ತಕ್ಕಂಥ ಒಂದು ಹೋಟೆಲ್ ಇದೆ. ಹೋಟೆಲ್ ಹೆಸರು ಮೂಕಾಂಬಿಕಾ ಅಂತ. ಸೊ ಒಳಗೆ ಎಂಟ್ರಿ ಆದಾಗ ನಿಮಗೆ ಒಂದು ಹಳ್ಳಿ ಸೊಗಡಿನ ವೈಬ್ ಖಂಡಿತವಾಗ್ಲೂ ಸಿಗ್ತದೆ. ಇಲ್ಲಿ ಸಿಗ್ತಕ್ಕಂಥ ಟೇಸ್ಟಿ ಆಗಿರುವಂಥ ಫುಡ್ಗಳು ನಿಮ್ಮನ್ನ ಒಂದು ಸಾರಿ ಬಂದವ್ರನ್ನ ಮತ್ತೊಂದು ಸಾರಿ ಇಲ್ಲಿ ಹೋಗುವಾಗ ಈ ಹೋಟೆಲ್ ನೆನಪು ಮಾಡೇ ಮಾಡುತ್ತೆ. ಒಂದು ಗಂಜಿ ಊಟ ಮಾಡುವಲ್ಲ. ಎಲ್ರಿಗೂ ನಮಸ್ಕಾರ. ಆ, ಇವತ್ತು ಪುತ್ತೂರು ಸುಳ್ಯ ಹೈವೇಲಿದ್ದೇವೆ. ಇಲ್ಲಿ ಅಮ್ಚಿನಡ್ಕ ಅಂತ ಒಂದು ಊರಿದೆ. ಈ ಅಮ್ಚಿನಡ್ಕದಲ್ಲಿ ಒಂದು ಹಳೆಯ ಸ್ಟೈಲ್ನಲ್ಲಿ ಇರ್ತಕ್ಕಂಥ ಒಂದು ಹೋಟೆಲ್ ಇದೆ. ಹೋಟೆಲ್ ಹೆಸರು ಮೂಕಾಂಬಿಕಾ ಅಂತ. ಸುಮಾರು ಅರವತ್ತಾರು ವರ್ಷಗಳಿಂದ ತಿಂಡಿ ತಿನಿಸುಗಳನ್ನ ಅಥವಾ ಮಧ್ಯಾಹ್ನದ ಗಂಜಿ ಊಟ ಜೊತೆಗೆ ಆಮ್ಲೆಟ್ ಇದೆಲ್ಲವನ್ನು ಸವಿತಕ್ಕಂತಹದ್ದು ಸರ್ವೇ ಸಾಮಾನ್ಯ.
ಉಣ್ಣಿಯಪ್ಪ ಅಂತ ಹೇಳ್ತಾರೆ.
ಅದೇ ಉಣ್ಣಿಯಪ್ಪ ನೀವು ತೋರಿಸಿದ್ರೆ ನನಗೆ ಅಲ್ಲ.
ಆ, ಅದೇ ಅದು ಚಾಯ.
ಓಕೆ, ಉಣ್ಣಿಯಪ್ಪ ಮತ್ತೆ ಒಂದು ಚಾ. ಓಕೆ, ಎಗ್ ಬೋಂಡ.
ನನಗೆ ಇಷ್ಟ ಆಗಿರೋದು ಎಗ್ ಬೋಂಡ. ಎಗ್.
ಬಹುಶಃ ಇವರು ಇರುವ ಮೊದಲು ಕೂಡ ಒಂದು ಸಣ್ಣ ಹೋಟೆಲ್ ಇತ್ತು ಇಲ್ಲಿ, ಆವಾಗ ಕೂಡ ನಾವು ನಿಲ್ಲಿಸ್ತಾ ಇದ್ದೇವೆ ಅಲ್ಲಿ.
ಮೂಕಾಂಬಿಕಾ ಹೋಟೆಲ್ಗೆ ಸ್ವಾಗತ. ಬನ್ನಿ, ಹೋಟೆಲ್ನ ಒಳಭಾಗಕ್ಕೆ ಬಂದಿದ್ದೇನೆ. ಎಲ್ಲರಿಗೂ ಕೂಡ ನೆಚ್ಚಿನ ಸ್ಪಾಟ್ ಇದು. ಅದಕ್ಕಾಗಿಯೇ ಈ ಒಂದು ಸ್ಪಾಟ್ ಅಲ್ಲಿ ಸಿಗ್ತಕ್ಕಂಥ ಫುಡ್ಗಳನ್ನ ಎಲ್ಲರೂ ಕೂಡ ತುಂಬಾನೇ ಲೈಕ್ ಮಾಡ್ತಾರೆ. ಆ, ನೀವು ಕೂಡ ಈ ರೋಡಲ್ಲಿ ಹೋದ್ರೆ ಇಲ್ಲಿ ಒಂದ್ಸಲ ವಿಸಿಟ್ ಕೊಡಬಹುದು. ಅದಕ್ಕಾಗಿ ಇವತ್ತು ಒಳಭಾಗಕ್ಕೆ ಬಂದಿದ್ದೇನೆ. ಸೊ ಒಳಗೆ ಎಂಟ್ರಿ ಆದಾಗ ನಿಮಗೆ ಒಂದು ಹಳ್ಳಿ ಸೊಗಡಿನ ವೈಬ್ ಖಂಡಿತವಾಗ್ಲೂ ಸಿಗ್ತದೆ. ಇಲ್ಲಿ ಸಿಗ್ತಕ್ಕಂಥ ಟೇಸ್ಟಿ ಆಗಿರುವಂಥ ಫುಡ್ಗಳು ನಿಮ್ಮನ್ನ ಒಂದು ಸಾರಿ ಬಂದವ್ರನ್ನ ಮತ್ತೊಂದು ಸಾರಿ ಇಲ್ಲಿ ಹೋಗುವಾಗ ಈ ಹೋಟೆಲ್ ನೆನಪು ಮಾಡೇ ಮಾಡುತ್ತೆ. ಆ, ಮತ್ತೊಮ್ಮೆ ನಾನು ಹೇಳ್ತೇನೆ, ಈ ಒಂದು ಹೋಟೆಲ್ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಪುತ್ತೂರಿಂದ ನಾವು ಸುಳ್ಯಕ್ಕೆ ಹೋಗಬೇಕಿದ್ರೆ ಅಮ್ಚಿನಡ್ಕ ಅಂತ ಹೇಳುವಂತಹ ಪ್ರದೇಶದಲ್ಲಿ. ಸೊ ಒಳಗೆ ಬಂದಾಗ ಏನೆಲ್ಲ ಫುಡ್ಗಳು ಇಲ್ಲಿ ಸಿಗುತ್ತೆ ಅಂತ ಹೇಳೋದ್ರ ಬಗ್ಗೆ ಆ, ನಮ್ಮ ಸಜಿ ಅವರು, ಇದರ ಓನರ್ ಹೇಳಲಿಕ್ಕಿದ್ದಾರೆ. ಸೊ ಅವರು ಓನರ್ ಅಂತ ಹೇಳ್ಕೊಂಡು ಕ್ಯಾಶಲ್ಲಿ ಕೂತ್ಕೊಂಡಿರೋದಿಲ್ಲ, ಅವರೇ ಸ್ವತಃ ಕೈಯಾರೆ ಅಡುಗೆಯನ್ನ ಮಾಡಿ ಬಂದಿರುವಂತಹ ಪ್ರತಿಯೊಬ್ಬರಿಗೆ ಬಡಿಸ್ತಾರೆ ಅಂತ ಒಂದು ಸ್ಪೆಷಲ್ ಆಗಿರುವಂತಹ ಹೋಟೆಲ್. ಆಲ್ಮೋಸ್ಟ್ ಎಲ್ಲರಿಗೂ ಪರಿಚಯ ಇದೆ, ಆದ್ರೂ ಒಂದ್ಸಲ ಈ ಹೋಟೆಲ್ನ ವೈಬ್ ನೋಡ್ಕೊಂಡು ಬರೋ ಬನ್ನಿ. ಎಸ್, ಓನರ್ ಇವ್ರೇ. ಇವ್ರ ಹೆಸರೇ ಸಜಿ ಅಣ್ಣ ಅಂತ. ಅಣ್ಣ ನಮಸ್ತೆ, ಹೇಗಿದ್ದೀರಿ?
ನಮಸ್ಕಾರ ನಮಸ್ಕಾರ, ಚೆನ್ನಾಗಿದ್ದೇನೆ.
ಸೊ ಸಜಿ ಅಣ್ಣ, ಅರವತ್ತಾರು ವರ್ಷದಿಂದ ಹೋಟೆಲ್ ನೀವೇ ಮಾಡ್ತಿರೋದು, ನಿಮ್ಮ ಹಿಂದೆ ಯಾರಾದ್ರೂ ಮಾಡಿದ್ರಾ?
ಇಲ್ಲ, ತಂದೆ ಸ್ಟಾರ್ಟ್ ಮಾಡಿದ್ದು.
ಓಕೆ, ಅಂದ್ರೆ ಅವರದೇ ಕೈ ರುಚಿ ಎಲ್ಲರನ್ನು ಇಷ್ಟಪಟ್ಟಿದ್ದಲ್ವಾ?
ಹಾಂ, ಎಲ್ಲ ಎಲ್ಲದು ಅವರದ್ದೇ.
ಓಕೆ, ಇವಾಗ ನಮ್ಮ ಈ ಒಂದು ಮೂಕಾಂಬಿಕಾ ಹೋಟೆಲ್ಗೆ ಬಂದ್ರೆ ಜಾಸ್ತಿ ಜನಕ್ಕೆ ಫೇವರೇಟ್ ಆಗಿರ್ತಕ್ಕಂಥ ಫುಡ್ ಯಾವುದು ಅಂತ ಇಲ್ಲಿ?
ಹಾಂ, ಹೇಳಿ. ಕಲ್ತಪ್ಪವೇ.
ಕಲ್ತಪ್ಪ.
ತಂದೆ ಸ್ಟಾರ್ಟ್ ಮಾಡಿದ್ದು ಅದೇ, ಈಗಲೂ ಅದೇ ರನ್ನಿಂಗ್ ಅದೇ.
ಹಾ, ಓಕೆ.
ಈ ರೀತಿ ಒಂದು ಹಳ್ಳಿ ಸೊಗಡನ್ನು ಇಟ್ಕೊಳ್ಳಿಕ್ಕೆ ಏನ್ ಕಾರಣ ನೀವು ಅಂತ?
ಅದು ತಂದೆ ಸ್ಟಾರ್ಟ್ ಮಾಡಿದ ಹಾಗೆ ನಾನು ಕಂಟಿನ್ಯೂ ಬಂದಿದ್ದೇನೆ.
ಓಕೆ, ಎಲ್ಲರೂ ಇದನ್ನ ಇಷ್ಟಪಡ್ತಾ ಹೋಗ್ತಾರಲ್ವಾ?
ಅವ್ರು ಇಷ್ಟಪಡ್ತಾರೆ. ಹೌದು.
ಓಕೆ, ಬೆಳಿಗ್ಗೆಯಿಂದ ಸಂಜೆವರೆಗೆ ತಿಂಡಿಗಳಲ್ಲಿ ಏನೆಲ್ಲ ಸಿಗುತ್ತೆ ಇಲ್ಲಿ?
ಫಸ್ಟಿಗೆ ನೀರು ದೋಸೆ, ಆಮೇಲೆ ಕಲ್ತಪ್ಪ, ಮತ್ತು ಒಂದೊಂದೇ ಆಗ್ತಾ ಇರ್ತದೆ.
ಓಕೆ ಓಕೆ ಹಾ okay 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 ಓಕೆ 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 ಅಂದ್ರೆ ಒಂದು ನಿಮಿಷ ಕೂಡ ಫ್ರೀ ಇರೋದಿಲ್ಲ, ಬಿಸಿ ಇರ್ತಾರೆ, ಅದೇ ಇಲ್ಲಿ ಗೊತ್ತಾಗ್ತಾ ಇದೆ.
ಬಾಳೆಹಣ್ಣು body, egg bonda, ನೀರುಳ್ಳಿ ಬಜೆ, ಗೋಳಿ ಬಜೆ, ಉಣ್ಣಿಯಪ್ಪಂ, ಸಾದಾ ದೋಸೆ, ಇದಿಷ್ಟೇ ಕಂಟಿನ್ಯೂ ಆಗಿ ಒಂದು ಇರ್ತದೆ. ನಮಸ್ಕಾರ. ಹಾಂ, ಅದೇ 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 ಅದೇ.
ಜೊತೆಗೆ ಇಲ್ಲಿ ನಮಗೆ ಕೇರಳ ಸ್ಟೈಲ್ ಅಲ್ಲಿ ನಮಗೆ ಪಾಯಮುರಿ ಅಂದ್ರೆ ಬಾಳೆಹಣ್ಣಿನ ಪೋಡಿ ಬೇಕು ಅಂತ ಹೇಳಿದ್ರೆ ಅದು ನಮ್ಮ ಸಜಣ್ಣನೇ ಮಾಡಿ ಕೊಡ್ತಕ್ಕಂಥದ್ದು, ಅದು ತುಂಬಾನೇ ಟೇಸ್ಟ್ ಆಗಿರುತ್ತೆ.
ಚಾಯಟ. ಹಾಂ ಹೇಳಿ. ಬಾಳೆ ಬಾಳೆ ಬೋಡಿ ಹೌದು ಬರ್ತಾರೆ.
ಮಧ್ಯಾಹ್ನಕ್ಕೆ ಏನಿರುತ್ತೆ ಸಜಣ್ಣ ಇಲ್ಲಿ?
ಗಂಜಿ ಊಟ, ಗಂಜಿ ಚಟ್ನಿ, ಬೇಕಾದರೆ ಆಮ್ಲೆಟ್.
ಬೇಕಾದ್ರೆ ಆಮ್ಲೆಟ್. ಓಕೆ, ಅಂದ್ರೆ ನಾನ್ ವೆಜ್ ಅಂತ ಹೇಳಿದ್ರೆ ಅದೊಂದು ಮಾತ್ರ ಆಮ್ಲೆಟ್ ಮಾತ್ರ, ಬೇರೆ ಏನಿಲ್ಲ.
ಇಲ್ಲ ಇಲ್ಲ ಇಲ್ಲ, ಅದೊಂದು ಮಾತ್ರ, ಮೊಟ್ಟೆ ಮಾತ್ರ. ಹೌದು, ಇಲ್ಲ ಇಲ್ಲ,
ಎಲ್ಲನೂ ಕೂಡ ಪ್ಯೂರ್ ವೆಜ್. ಸೊ ಇಲ್ಲಿ ಕಸ್ಟಮರ್ಗಳೆಲ್ಲ ತುಂಬಾ ಆಕರ್ಷಣೆ ಮಾಡ್ಕೊಂಡಿದ್ದಾರೆ ಇಲ್ಲಿಗೆ
ನಮ್ಮದೇ ಸೌತ್ ಸೌತ್ ಕನ್ನಡ ಫುಲ್ ಇದ್ದಾರೆ. ಮಡಿಕೇರಿ, ಸುಳ್ಯ, ದಾಸಿ ಎಲ್ಲರೂ ಬರ್ತಾರೆ.
ಅಲ್ಲ? ಓಕೆ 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 ಮತ್ತೊಂದು ಚಾದ ಸ್ಪೆಷಲ್ ಇದೆ, ಇವ್ರು ಚಾ ಕೊಟ್ಟು ಬರ್ತಾರೆ, ಆಗ ಮಾತಾಡ್ತೀನಿ ನಾನು.
ಚಾವಡ್ಲಿಕ್ಕೆ ಅಂತ ಬರೋರು ಇದ್ದಾರೆ. ಹೌದು,
ನೋಡಿ ಇಲ್ಲಿಯ ಸ್ಪೆಷಲೇ ಚಾಯ.
ಪುತ್ತೂರಲ್ಲಿ ಇದಾಟ ತಿನ್ನನೆ ಪಳಂಬರಿ, ಮುಟ್ಟೆ ಬಜಿ, ಉಣ್ಣಿಯಪ್ಪಂ, ನೀರುಳ್ಳಿ ಬಜೆ ಕಲ್ತ್ ಉಣ್ಣಿಯಪ್ಪ ಅದೇ ಕೆಫೆ ಅವರಿದ್ದಾರೆ.
ಎಸ್ ಅವ್ರಿಗೆ ಹಾ ಹೌದಾ?
ಅವರು ಅವರ ಕೆಫೆ ಬಿಟ್ಟು ಇಲ್ಲಿ ಚಾವಡ್ಲಿಕ್ಕೆ ಬರ್ತಾರೆ, ಡೈಲಿ ಬರ್ತಾರೆ ಸಾಯಂಕಾಲ.
ನೋಡಿ ಅವ್ರಿಗೆ ಬರೋ ಲ್ಯಾಂಗ್ವೇಜ್ ನೋಡಿ. ನೀವು ಕೇರಳದವರು ಬಂದ್ರೆ ಮಲಯಾಳ ಮಾತಾಡ್ತಾರೆ, ಕರ್ನಾಟಕದವರು ಬಂದ್ರೆ ಕನ್ನಡ ಮಾತಾಡ್ತಾರೆ, ತುಳುನಾಡವರು ಬಂದ್ರೆ ತುಳುವಲ್ಲಿ ಮಾತಾಡ್ತಾರೆ. ಸೊ ಎಲ್ಲ ಲ್ಯಾಂಗ್ವೇಜ್ ಬಲ್ಲ ಒಬ್ಬ ಸಕಲ ಕಲ ವಲ್ಲಭ ನಮ್ಮ ಸಜಿಯಣ್ಣ. ಹಾಗೆ ಸಜಿಯಣ್ಣ, ಜನರ ಸಹಕಾರ ಎಲ್ಲ ಹೇಗಿದೆ ನಿಮಗೆ ಅಂತ
ಹಾಂ ಹೇಳಿ. ಅಯ್ಯೋ, ಹಾಂ, ಅವರಿದ್ದ ಕಾರಣ ನಾವು ಇರುವುದು.
ಅಲ್ವಾ? ನೀವು ಕೊಡುವಂತ ಪ್ರೀತಿ ರಿಟರ್ನ್ ಆಗಿ ನಿಮಗೆ ದೊಡ್ಡ ಸಹಕಾರ ಕೊಡ್ತಿದ್ದಾರೆ.
ಹೌದು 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 ಹೌದು.
ಅಷ್ಟು ರುಚಿಯಾಗಿರುವಂತಹ ಐಟಮ್ಸ್ಗಳು ಇಲ್ಲಿ ಕೊಡ್ತಾ ಇದ್ದಾರೆ. ಸೊ ನಿಮಗೆ ಆಲ್ the best. ಹಾಗೇನೆ thank you so much ನಿಮಗೆ.
ಧನ್ಯವಾದ.
ಒಂದ್ಸಲ ಬಂದ್ರೆ ಬನ್ನಿ ಎಲ್ಲರೂ ಕೂಡ, ತುಂಬಾ ಟೇಸ್ಟ್ ಆಗಿರುವಂತಹ ಫುಡ್ ಇದೆ. ಗಂಜಿ ಊಟ ಕೂಡ ಇವತ್ತು ಮಾಡುವ, ಜೊತೆಗೆ ಒಂದು ಆಮ್ಲೆಟ್ ಕೂಡ, ಅದಿಲ್ಲ ಫೇವರೇಟ್.
ಎಸ್ ಸರ್. ಹೌದು.
ಎಲ್ಲ ದೇಸಿ ಫುಡ್ ಗಳನ್ನ ಕೊಡ್ತಾರೆ ದೇಸಿ ವೈಬಲ್ಲಿ. ಸುಜಣ್ಣ, thank you so much ನಿಮಗೆ, ಒಳ್ಳೇದಾಗ್ಲಿ, ಧನ್ಯವಾದ.
ಓ welcome.
ಒಂದು ಗಂಜಿ ಊಟ ಮಾಡುವಲ್ಲ, ಈ ಹೋಟೆಲ್ ನಾನು ಆಲ್ಮೋಸ್ಟ್ ಪುತ್ತೂರು ಕಡೆಗೆ ಹೋಗ್ಲಿಕ್ಕಿದ್ರೆ ನಾನು ಇಲ್ಲೇ ಗಂಜಿ ಊಟ ಮಾಡೋದು. ಮಧ್ಯಾಹ್ನದೊಂದು ಗಂಜಿ ಊಟ, ಆಮ್ಲೆಟ್, ಮಜ್ಜಿಗೆ, ಅದಕ್ಕೆ ಚಟ್ನಿ, ಸ್ವಲ್ಪ ಉಪ್ಪು ಹಾಕಿ, ಆನಂತರ ಉಪ್ಪಿನಕಾಯಿ, ಮೆಣಸನ್ನು ಕೂಡ ಕೊಡ್ತಾ ಇದ್ದಾರೆ. ಅದೆಲ್ಲ ಮಿಕ್ಸ್ ಮಾಡಿ ಇವತ್ತು ಮೂಕಾಂಬಿಕಾ ಹೋಟೆಲ್ನಲ್ಲಿ ಗಂಜಿಯ ಟೇಸ್ಟ್ ನೋಡುವ ಬನ್ನಿ. ಫಸ್ಟ್ ಗಂಜಿ ಆನೇನಿ.
ಎಸ್, ಹಳೆ ಮಧ್ಯಾಹ್ನ ಟೈಮಿಗೆ ಬೆಸ್ಟ್ ಆಗಿ ಹೆಲ್ದಿಯಾಗಿ ಆರೋಗ್ಯಕರವಾಗಿರುವಂತಹ ಊಟವನ್ನೇ ಮಾಡಬೇಕು, ಗಂಜಿ ಊಟವನ್ನೇ ಮಾಡಬೇಕು ಅಂತ ಹೇಳಿದ್ರೆ ಮೂಕಾಂಬಿಕಾ ಹೋಟೆಲ್ಗೆ ಬಂದ್ಬಿಡಿ. ನೋಡಿ ಏನೆಲ್ಲ ನಮಗೆ ಈ ಒಂದು ಗಂಜಿ ಊಟವನ್ನು ಆರ್ಡರ್ ಮಾಡಿದ್ರೆ ಕೊಡ್ತಾರೆ ಅಂತ ಹೇಳೋದಕ್ಕೆ ಬಿಸಿ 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 ಬಿಸಿಯಾಗಿರೋ ಗಂಜಿ ನೋಡಿ ಬಂತು. ನನ್ನ ಫೇವರೇಟ್ ಆಮ್ಲೆಟ್, ಡಬಲ್ ಆಮ್ಲೆಟ್, ಬಿಸಿಯಾಗಿರುವಂತ ಗಂಜಿ, ಇಲ್ಲಿ ಉಪ್ಪಿನಕಾಯಿ, ಇಲ್ಲಿ ತೆಂಗಿನಕಾಯಿ ಚಟ್ನಿ, ಅಂದ್ರೆ ಪ್ಯೂರ್ ತೆಂಗಿನಕಾಯಿ ಇಲ್ಲೇ ಬಳಸಿ ಮಾಡುವಂತ ಚಟ್ನಿ. ಇದಕ್ಕೆ ಯಾವ ಮೆಣಸು ಹಾಕ್ತಾರೆ ಅಂತ ಹೇಳಿದ್ರೆ ಆ ಇಲ್ಲಿರ್ತಕ್ಕಂತಹ ಗಾಂಧಾರಿ ಮೆಣಸು ಅಂತ ನಮ್ಮ ತುಳುನಾಡಿನಲ್ಲಿ ಗೊತ್ತೇ ಇದೆ, ಅಂದ್ರೆ ಸಣ್ಣ ಚಿರಿ ಮೆಣಸು ಅಂತ ಹೇಳ್ತಾರೆ. ಆ ಗಾಂಧಾರಿ ಮೆಣಸು ಇದ್ದ ಟೈಮಲ್ಲಿ ಅದನ್ನ ಹಾಕ್ತಾರೆ, ಅಥವಾ ಪ್ಯೂರ್ ಆಗಿರ್ತಕ್ಕಂಥ ಆ ಹಸಿರು ಮೆಣಸು ಇದೆಯಲ್ಲ ಅದನ್ನೇ ಹಾಕಿ ಮಾಡುವಂತ, ಅಂದ್ರೆ ಕಾಯಿ ಮೆಣಸನ್ನ, ಸ್ವಲ್ಪ ಉಪ್ಪು, ಹಾಗೇನೆ ಆಮ್ಲೆಟ್, ಮಜ್ಜಿಗೆ, ಇಷ್ಟೇ. ಇನ್ನು ಸ್ಟಾರ್ಟ್ ಕೆಲಸ. ಚಟ್ನಿ, ಉಪ್ಪಿನಕಾಯಿ, ಬಿಸಿ ಬಿಸಿ. ಹ್ಮ್ ಈ ಗಂಜಿ ಆಮ್ಲೆಟ್ ಅಲ್ಲಿ ಸಿಗೋ ಸುಖ ಯಾವ್ದ್ರಲ್ಲಿದೆ ಹೇಳಿ? ನಿಮ್ಮ ಪಿಜ್ಜಾ, ಬರ್ಗರ್, ಅದು ಇದು ನೋ, ಗಂಜಿ ಟೇಸ್ಟಿ ಅಂಡ್ ಹೆಲ್ದಿ. ಎಲ್ಲ ಖಾಲಿ ಮಾಡ್ಬೇಕು. ಮೆಣಸು ಬರ್ಲಿ. ಆ ಬಿಸಿ ಬಿಸಿ ಬಾ, ಬಿಸಿ ಬಿಸಿ ಆಗಿರುವಂತ ಮೆಣಸು. ಹ್ಮ್ ಹೊರಗೆ ಒಳ್ಳೆ ಮಳೆ, ಒಳಗೆ ಬಿಸಿ ಬಿಸಿ ಗಂಜಿ ಊಟ, ಬಿಸಿ ಬಿಸಿ ಆಮ್ಲೆಟ್, ಬಿಸಿ ಬಿಸಿ ಮೆಣಸು, ಜೊತೆಗೆ ಬಾರಿಕಾದ್ರೆ ಮಜ್ಜಿಗೆ ಪ್ಯೂರು. ಆ ಇದೆಲ್ಲ ಸೇರಿಸಿ ಊಟ ಮಾಡ್ತಾ ಇದ್ರೆ ನಾವೆಷ್ಟು ಪುಣ್ಯವಂತರು ಅಂತ. ಎಲ್ರಿಗೂ ಈ ಜಗತ್ತಲ್ಲಿರುವ ಪ್ರತಿಯೊಬ್ಬರಿಗೂ ಒಳ್ಳೆಯ ಅನ್ನ ಸಿಗ್ಲಿ, ಊಟ ಸಿಗ್ಲಿ, ಯಾರು ಕೂಡ ಹಸಿವಿಂದಿರೋದು ಬೇಡ. ಎಲ್ರು ಕೂಡ ಊಟ ಮಾಡೋದಕ್ಕೆ ಆ ದೇವರು ಪ್ರತಿಯೊಬ್ಬರಿಗೂ ಕೂಡ ಆಶೀರ್ವಾದವನ್ನ ಮಾಡ್ಲಿ ಅಂತ ನಾನು ಕೇಳ್ಕೊಳ್ತಾ ಇರೋದು. ಆ ಹೇಗಾಯ್ತು ಅಂತ ಕಮೆಂಟ್ ಮಾಡಿ. ನಮ್ಮ ಸಜ್ಜಿಯನ್ನ ಮೂಕಾಂಬಿಕಾ ಹೋಟೆಲ್, ನನ್ನ ಫೇವರೇಟ್ ಹೋಟೆಲ್, ಹಳ್ಳಿ ಮನೆ. ಸೊ ಬ್ಯೂಟಿಫುಲ್ ಆಗಿದೆ, ಎಲ್ಲಾನು ಖಾಲಿ ಮಾಡ್ತೀನಿ. ಸೊ ನೀವು ಬಂದಾಗ ಇಲ್ಲೊಂದ್ಸಲ ಊಟ ಮಾಡಿ ನೋಡಿ, ನಿಮ್ಮನ್ನ ಮತ್ತೊಂದ್ಸಲ ಇಲ್ಲಿ ಕರೆಯುತ್ತೆ. ಎಲ್ ಏನ್ ಕೂಡ ಟೇಸ್ಟಿಂಗ್ ಪೌಡರ್ ಆಗ್ಲಿ ಅಂತ ಯೋಚನೆ ಇಲ್ಲ, ಎಲ್ಲಾನು ಕೂಡ ಹೆಲ್ದಿ ಹೆಲ್ದಿ ಹೆಲ್ದಿ, ಇದು ನ್ಯಾಚುರಲಿ ಒಲೆಯಲ್ಲಿ ಮಾಡ್ತಾರೆ ಎಲ್ಲಾನು ಕೂಡ. ಬೇಕಾಗಿರೋದಕ್ಕೆ ಮಾತ್ರ ಗ್ಯಾಸ್ ಯೂಸ್ ಮಾಡ್ಕೊಳ್ತಾರೆ. ಸೊ ಬಹಳ ಬ್ಯೂಟಿಫುಲ್ ಇದೆ. ಆ, ಚೆನ್ನಾಗಿರುವಂತ ಊಟ ಮಾಡೋಣ ನಾವು ಕೂಡ. ಸೊ ಕ್ಯಾಪ್ಚರ್ ಎಲ್ಲ ಇಷ್ಟ ಆಯ್ತಲ್ಲ ನಿಮಗೆ? ಅದಕ್ಕೆ ನಮ್ಮ ಗಿರಿ ಅವ್ರ ಕಾರಣ. ಸೊ ಗಿರೀಶ್ ಆಚಾರ್ಯ ಜೊತೆಗೆ ಲೈಟಿಂಗ್ಸ್ ಎಲ್ಲ ಹಿಡಿದಿರೋದು ನಮ್ಮ ಕೃಷ್ಣ ಅವರಿಗೂ thank you so much. So ಊಟ ಮಾಡ್ತೀನಿ. ಎಲ್ಲರೂ ಸರ್ವೇ ಜನ ಸುಖಿನೋ ಭವಂತು. Thank you so much. See you next video. Bye.